ಕಂಡೊಡೊಂಜಿ ದಿನ ಕೃಷಿ ಖುಷಿ ಪನ್ಪುನ ಒಂಜಿ ಕಾರ್ಯಕ್ರಮನು ಇನಿ ಮಂದೊಂದುಲ್ಲ. ಈ ಒಂಜಿ ಜಾಗಡ್ ಸುಮಾರು ಪದಿನೈದು ವರ್ಷದಂಚ ಬೇತೆ ಬೇತೆ ಪ್ರ ಹೈಸ್ಕೂಲ್ ದಕ್ಲೆ, ಕಾಲೇಜ್ ದಕ್ಲೆಗ್ ಕಂಡಡು ಕೃಷಿತ ಬಗ್ಗೆ ಅಂಚನೆ ಕೆಸರ್ದ ಕ್ರೀಡಾಕೂಟ ಮಂದೊಂದುಲ್ಲ.
ದಾಯೆ ಪಂಡ ಒಂಜಿ ಎಲ್ಲಿಡ್ದೆ ಈ ಜೋಕುಲೆಗ್ ಕೃಷಿತ ಬಗ್ಗೆ, ಅಂಚಾದ ಬೊಕ್ಕ ಅವತ್ತಂದೆ ನಮ್ಮ tulu ಸಂಸ್ಕೃತಿದ ಬಗ್ಗೆ, ನಮ್ಮ ಒಟ್ಟಿಗೆ ಆದ್ ಇಂಚಿನ ಮಲ್ಪೊಲಿ ಪನ್ಪಿನತ್ತ ಬಗ್ಗೆ ತೆರಿಪಾವನಂಚಿನ ಒಂಜಿ ಕೆಲಸ.
ನಿಕಲ್ನ PosaKural ಪನೊಂದುಲ್ಲ, PosaKural ತೂಪುನಂಚಿನ ಒಂಜಿ ಸಂತೋಷ ಉಂಡತ್ತ, ಅವು ಭಾರಿ ಒಂಜಿ ಎಡ್ಡೆ ಕಾ ಒಂಜಿ ಕೆಲಸ. ಮುಖ್ಯವಾದ ನಮ್ಮ ಮಹಾತ್ಮ ಗಾಂಧೀಜಿಯವರು ಬಲ್ಲೆಕ ದುಡಿಯುತ್ತಾ ಕಲಿಯುವುದು, ಕಲಿಯುತ್ತಾ ದುಡಿಯುವುದು ಪನ್ಪುನವೇ ಈ ಒಂಜಿ ಕಾರ್ಯಕ್ರಮದ ಎಡ್ಡೆ ಸಂದೇಶ ನಾನು ಪನ್ನೊಂದುಲೆ.
ಸಂಘ ಸಂಸ್ಥೆಗಳು ಮಾತ ಈ ಒಂಜಿ ಆಯೋಜನೆ ಮಲ್ತ ಇತ್ತದ ಹೊಸ ಜವನಿಯರಿಗೆ, ಹೊಸ ಜೋಕ್ಲೆಗೆ ನಮ್ಮ ಒಂಜಿ ದುಂಬುದ ಒಂಜಿ ಆ ಒಂಜಿ ನಮ್ಮ ಜೀವನ ಶೈಲಿದ ಒಂಜಿ ಪರಿಚಯ ಮಲ್ತೊಂದುಲ್ಲೇರು. ಅಂಚಾದ ಇತ್ತು ನೆಡ್ದವರ ಇತ್ತದ ಜವನರಿಗೆ ಆಸಕ್ತಿ ಇತ್ತನಕ್ಲೆಗೆ, ಅವಕಾಶ ಇತ್ತನಕ್ಲೆಗೆ ಆ ಒಂಜಿ ಕೃಷಿ ತಮ್ಮನ್ನು ತಾವು ತೊಡಗಿಸೊಂದು ತಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ಅವು ಬಾರಿ ಎಡ್ಡೆ ಅಂದ್ಕೊಂಡೊಂದು.
ತುದೆತ ಪುಡೆಟ್ ಪುಣಿತ ಬರಿಟ್, ತುದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟದಿರು.
ನಾವು ಈ ಮಣ್ಣಿನಲ್ಲಿ ಹುಟ್ಟಿ, ಇದೇ ಮಣ್ಣಿನಲ್ಲಿ ಬದುಕಿ, ಇದೇ ಮಣ್ಣಿನಲ್ಲಿ ನಮ್ಮನ್ನು ಮಣ್ಣು ಮಾಡುವಂಥ ವ್ಯವಸ್ಥೆಯನ್ನು ಆ ಭಗವಂತನು ಕಲ್ಪಿಸಿಕೊಟ್ಟಿರುವಾಗ ಈ ಮಣ್ಣಿನ ಪ್ರಕೃತಿ ಸೌಂದರ್ಯವನ್ನು ನಾವು ಅರಿತು ಮಕ್ಕಳಿಗೆ ಅದನ್ನು ಪಸರಿಸಿ ಅದನ್ನು ತಿಳಿ ಹೇಳುವಂಥ ಒಂದು ಉತ್ತಮ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದೆ.
ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟದಿರು, ತುದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು.
ತೋಟ, ಗದ್ದೆ, ಕೃಷಿ ಎಲ್ಲ ಮಾಡಿ ಅದು ಮುಂದಿನ ಪೀಳಿಗೆ ಕೂಡ ಅದು ಗೊತ್ತಾಗಬೇಕು ಅನ್ನೋ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತೇವೆ. ಅದೇ ರೀತಿ ಮಕ್ಕಳಿಗೆ ಎಲ್ಲ ರೀತಿಯ ಆಟ ಗದ್ದೆಯಲ್ಲಿ ಮಕ್ ಇದನ್ನು ಹೇಳುವುದಾದರೆ ಕಂಡೊಂಜಿ ದಿನ ಅಂತ ನಾವು ಹೇಳಿ.
ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟದಿರು.
ಇನ್ನು ಇದು ಹೆಚ್ಚಿನ ರೀತಿಯಲ್ಲಿ ಇಂತಹ ಕಾರ್ಯಕ್ರಮಗಳು ಮಾಡುತ್ತಾ ಬರಬೇಕು. ಇದರಿಂದ ಶಾಲಾ ಮಕ್ಕಳಿಗೂ ಊರಿನವರಿಗೆಲ್ಲ ಇದರ ಸದುಪ ಸದುಪಯೋಗ ಪಡೆಯಬೇಕು. ಹಾಗೂ ಅಚ್ಯುತ ಗಟ್ಟಿಯವರ ನೇತೃತ್ವದಲ್ಲಿ ಹಾಗೂ ಅಬ್ದುಲ್ ನಾಸೀರ್ ಅವರ ಇದರ ಒಂದು ಮಾರ್ಗದರ್ಶನದಲ್ಲಿ ನಾವು ಎಲ್ಲ ಹದಿನೈದು ವರ್ಷದಿಂದ ಎಲ್ಲ ವರ್ಷವೂ ಈ ಸಮಯದಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ.
ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟದಿರು.
ಮೂರು ತಿಂಗಳ ನಂತರ ಭತ್ತ ಆಗ್ತದೆ. ಬಹುಶಃ ಈಗ ನಾವು ತೆಗಿಲಿಕ್ಕೆ ಹೋಗುದು ಅಂದ್ರೆ ಶುಕ್ರವಾರ, ನಾವು ಶನಿವಾರ ಶುಕ್ರವಾರ ನೆಟ್ಟು ತೆಗೆಯುವುದು. ಅದಕ್ಕೋಸ್ಕರ ನಾವು ಇದನ್ನು ಪ್ರಾಕ್ಟಿಕಲ್ ಆಗಿ ಮಾತ್ರ ತೋರಿಸ್ತೇವೆ. ನೋಡಿ, ಈ ಇದು ಇಪ್ಪತ್ತೊಂದು ದಿನದ ನೇಜಿ. ಇದನ್ನು ನಾವು ನಾಳೆ ನಾಡ್ದು ನೆಡ್ತೇವೆ ಗದ್ದೆಯಲ್ಲಿ. ಇದು ಮೂರು ತಿಂಗಳ ನಂತರ ಭತ್ತ ಆಗ್ತದೆ. ಆ ಭತ್ತವನ್ನು ನಾವು ನಮ್ಮ ಉಪಯೋಗಕ್ಕೆ ಉಪಯೋಗಿಸ್ತೇವೆ. ಕೆಲವರು ಹೇಳ್ತಾರೆ ಬಾ ಬಾರಿ ವೈಟಾಪನೆ ಅಂತ ಹೇಳಿದರೆ ಮುಡಿ ಕಟ್ಟಿದಾಗ ಅದು ಆಪಲ್ ಮುಡಿ, ಆಪಲ್. ಅಂಜನೆ ಈ ಕ್ರೀಡಾಕೂಟವನ್ನು ಇನಿ ನಮ್ಮ ಮಂಗಳ ಗ್ರಾಮೀಣ ಯುವಕ ಸಂಘ, ವಿಜಯ ಗ್ರಾಮಾಭಿವೃದ್ಧಿ ಸಮಿತಿ ಕೊಣಾಜೆ, ನಾಗಬ್ರಹ್ಮ ಪ್ರಗತಿಪರ ಸ್ವಸಹಾಯ ಸಂಘ, ಅಂಜನೆ ಸರ್ಕಾರಿ ಪ್ರೌಢಶಾಲೆ ಕೊಣಾಜೆ ಪದ ಎಸ್ ಡಿ ಎಂ ಸಿ ಪದಾಧಿಕಾರಿ, ದಾಕಾಜೀಪ ಹಿರಿಯ ಪ್ರಾಥಮಿಕ ಶಾಲಾ ಎಸ್ ಡಿ ಎಂ ಸಿ ಪದಾಧಿಕಾರಿ, ಅಂಜನೆ ಶಿಕ್ಷಕರು, ಅಂಜನೆ ಊರ್ದ ವಿದ್ಯಾಭಿಮಾನಿಗಳು, ಹಿರಿಯ ಕೃಷಿಕರು ಮರತ ಸೇರಿದು ಈ ಒಂಜಿ ಕಾರ್ಯಕ್ರಮವನ್ನು ಮಂತೊಂದುಲ್ಲ. ಈ ಕಾರ್ಯಕ್ರಮಡು ಸುರುಕಾದ ಜೋಕುಲೆಗೆ ಎಂಕುಲು ಪರಿಸರ ವೀಕ್ಷಣೆ ಪಂಡ ಕೃಷಿ ಇತ್ತೆ ಪರಿಸರಡು ಎಂಚೆಂಚಿನ ದೈಕುಲುಂಡ ಐತ ಬಗ್ಗೆ ಮಾಹಿತಿ ಕೊರ್ದು, ಐದು ಬೊಕ್ಕ ನೇಜಿದ ಬಗ್ಗೆ, ಕೃಷಿ ಭತ್ತದ ನಾಟಿದ ಬಗ್ಗೆ, ನೇಜಿ ದೆತ್ತದ ಎಂಚ, ನೇಜಿ ಪಾಡ್ನ ಎಂಚ, ನೇಜಿ ದೆಪ್ಪದ ನಡ್ಪುನ ಎಂಚ, ಬೊಕ್ಕ ಎಂಚ ಬೆಳೆ ಬರ್ಪುಂಡು ಪನ್ಪುನ ಉದ್ದೇಶ ಜೋಕುಲೆಗ್ ಮಾಹಿತಿ ಕೊರ್ತ. ಐತ ಒಟ್ಟಿಗೆ ನಮ್ಮ ಜೋಕುಲೆಗ್ ಒಂಜಿ ಖುಷಿಕ್ ಬಾಡದು ಕೆಸರ್ದ ಕ್ರೀಡಾಕೂಟ ಎಲ್ಲ ಮಂತೊಂದುಲ್ಲ. ಈ ಒಂಜಿ ಕ್ರೀಡಾಕೂಟದ ಇನ್ನಿತ ಕಾರ್ಯಕ್ರಮಟ್ಟು ನಮ್ಮ ಗ್ರಾಮಾಭಿವೃದ್ಧಿ ಸಮಿತಿದ ಅಧ್ಯಕ್ಷರು ಅಂಚನೆ ವಿಜಯ ಪ್ರತಿಷ್ಠಾನದ ನಿರ್ದೇಶಕರಾದ ಪ್ರಸಾದ್ ರೈ ಉಲ್ಲೆರ್, ಅಂಚನೆ ನಮ್ಮ ಊರ್ದ ಹಿರಿಯರು, ನಮ್ಮ ಮಾರ್ಗದರ್ಶಕರು, ಅಂಚನೆ ಬಂಟ್ ಸಂಘದ ಬಂಟ್ ಸಂಘದ ಉಳ್ಳಾಲ ಬ್ಲಾಕ್ದ ಬಂಟ್ ಸಂಘದ ಅಧ್ಯಕ್ಷರು ರವೀಂದ್ರ ರೈಕುಲು ಉಲ್ಲೆರ್, ಅಂಚನೆ ನಮ್ಮ ಶಾಲೆದವರಿ ಅಭಿಮಾನಿ ದಾನಿ ಶ್ರೀಯುತ ನಾಸಿರ್ ಗೇಕೆ ಉಲ್ಲೆರ್, ಅಂಚನೆ ಸುರೇಂದ್ರ ರೈಕುಲು ಆರ್ಲ ಪ್ರತಿಯೊಂಜಿ ಕಾರ್ಯಕ್ರಮಡ್ಲ ಜವನರ್ನೊಟ್ಟಿಗೆ ಜೋಕುಲ್ನೊಟ್ಟಿಗೆ ಸೇರ್ದು ನಮ್ಮ ಕಾರ್ಯಕ್ರಮ ಪಾಲು ಪಡೆಯೊಂದುಲ್ಲೆರ್. ಅಂಚನೆ ನಮ್ಮ ಯುವಕ ಸಂಘದ ಅಧ್ಯಕ್ಷರು ಎ ಕೆ ರೈಮಾನ್ ಉಲ್ಲೆರ್, ಅಂಚನೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಅಬ್ದುಲ್ ಲತೀಫ್ ಉಲ್ಲೆರ್, ಅಂಚನೆ ಮಾಜಿ ಪಂಚಾಯತ್ ಸದಸ್ಯ ಹಸನ್ ಕುಂಜಿ, ಅಂಚನೆ ನಮ್ಮ ಶಾಲೆದ ಮಾಸ್ಟರ್ ಸುಧೀಂದ್ರ ಗೌಡ, ಅಂಚನೆ ಅಶ್ರಫ್ ಇಬ್ರಾಹಿಂ, ಅಂಚನೆ ದಯಾನಂದ ಗಟ್ಟಿ ಕೃಷಿಕೆ, ಅಂಚನೆ ಆರಿಸ್ ನಮ್ಮ ಮಾತ ಸೇರ್ದು ಈ ಒಂಜಿ ಕಾರ್ಯಕ್ರಮವನ್ನು ಮೂಲ ನಡಪೊಂದುಲ್ಲ. ಈ ಕಾರ್ಯಕ್ರಮ ಇತ್ತನೆ ಜೋಕ್ಲೆಗ್ ಕಂಡೋಗ್ ಜತ್ತಿ ಕೂಡಲೇ ಎಕ್ಲು ಖುಷಿಟ್ ಒವೇ ಒಂಜಿ ಕಾರ್ಯಕ್ರಮ ಕೆಸರ್ಡ್ ಗೊಬ್ಬೊಂದುಲ್ಲೆರ್. ಅಂಚ ಅಕ್ಲೆಗ್ ನಮ್ಮ ಕಾಂಡದ ಪೊರ್ತುಗು ಆ ನೇಜಿದ ಬಗ್ಗೆ ಎಲ್ಲ ನಾವು ಮಾಹಿತಿ ಕೊರ್ತಾ, ಇತ್ತ ಅಕ್ಲೆಗ್ ಕೃಷಿತ ಬಗ್ಗೆ ಎಲ್ಲ ಮಾಹಿತಿ ಕೊರೊಂದುಲ್ಲ. ಈ ಕಾರ್ಯಕ್ರಮಕ್ಕೆ ನಂಗೆ ಮಾತೆರ್ಲ ಅಂಚನೆ ನಮ್ಮ ಮೀಡಿಯಾದಕ್ಲು ಬಹುಶಃ ಪತ್ರಿಕಾ ಮಾಧ್ಯಮದ ಸತೀಶ್ ಉಲ್ಲೆರ್, ಅಂಚನೆ ಅನ್ಸಾರಿ ನೋಳಿ, ಅಂಚನೆ PosaKuralದ ಆಸಿಫ್ ಮೆಕಲ್ ಮಾತ ಆರಿಸ್, ಅಂಚನೆ ಮೆಕಲ್ ಮಾತ ಈ ಒಂಜಿ ಕಾರ್ಯಕ್ರಮನು ಜನಕ್ಕಲೆಗ್ ತೆರಿಪಾಯರ ಬೋಡಾದ್ ಈ ಮಾಧ್ಯಮದ ಮೂಲಕ ನಮ್ಮೊಟ್ಟಿಗೆ ಸಹಕಾರ ಮಂತೊಂದುಲ್ಲೆರ್. ಅಕ್ಲೆಗ್ಲ ನಮ್ಮ ಸ್ವಾಗತ ಮಂತೊಂದು ದುಂಬುಗು ನಮ್ಮ ಪ್ರಸಾದ್ ರೈಕುಲು ರಡ್ಡು ಪಾತೆರ ಪಾತೆರೊಂದುಲ್ಲ.
ಮೂಲು ಸೇರ್ದಿನ ಮಾತ ಬಂದುಲೆ ಬಾರಿ ಒಂಜಿ ಅರ್ಥಪೂರ್ಣವಾಯಿನ ಕಾರ್ಯಕ್ರಮ. ದಯನ್ ಪಂಡಂದಾಂಡ ಕೃಷಿ ಬದುಕು ಎಂಚ, ಇತ್ತೆದ ಜೋಕುಲು ಎಂಚ, ಅಂಚಾದ ನನ್ನ ದುಂಬುಗು ಅಕುಲು ಮಲ್ಪೊಡಾಯಿನ ಕೆಲಸಲು ಎಂಚಿನ ನೆತ್ತ ಬಗ್ಗೆ ಮಾತ ತೆರಿಪಾವನಂಚಿನ ಒಂಜಿ ಬಾರಿ ಪೊರ್ಲುದ ಲೇಸ್. ಒಂಜಿ ನಾಲೈನ್ ಸಂಘ ಸಂಸ್ಥೆಲು ಸೇರ್ದು ಈ ಪ್ರದೇಶಡು ಈ ಒಂಜಿ ಕೆಲಸನು ಆಯೋಜನೆ ಮಲ್ದಿರು. ಒಂಜಿ ಪದಿನೈದು ವರ್ಷದಿಂಚ ಮರಿಯಲುಡು ಏಪಲ ಶಾಲೆದ ವಿದ್ಯಾರ್ಥಿಲೇನು ಬೇತೆ ಬೇತೆ ಶಾಲೆದ ವಿದ್ಯಾರ್ಥಿಲೇನು ಲೆತ್ತದ ಮೂಲ ಮಲ್ಪುನ ಕಾರ್ಯಕ್ರಮ ಏಪಲ ಇಂಕಲ್ ಒಂಜಿ ವಾಡಿಕೆ ಪ್ರತಿ ವರ್ಷಲ ಮೂಲ ನಮ್ಮ ಮಲ್ಪುವ. ಇನಿ ಈ ಜೋಕ್ಲೇನು ನೇಜಿ ದೆತ್ತದು ಅಲ್ತಿರ್ದು ನೇಜಿನ ಮೂಲು ಕಂಡೋಗು ಕನತದು ಐನ್ ನಡ್ಪುನಂಚಿನ ಕೆಲಸ, ಬೊಕ್ಕ ಈ ಭತ್ತದ ಕೃಷಿತ ಬಗ್ಗೆ, ಬೊಕ್ಕ ಈ ಪರಿಸರಡುತ್ತಿನ ಬೇತೆ ಬೇತೆ ಗಿಡ ಮರಕಲ್ನ ಬಗ್ಗೆ ಐಕ್ಲಿ ಅಕ್ಲಿಗೆ ತೆರಿಪಾವನಂಚಿನ ಕೆಲಸವನ್ನ ಈ ಸಂಸ್ಥೆಯಲ್ಲಿ ಮಾತ ಸೇರ್ದು ಮಲ್ತೊಂದುಂಡು. ವಿಶೇಷದಾದ ಬಂಡ ಈ ಜೋಕುಲ್ನ ಇತ್ತದ ಈ ಕ ಕೆಸರದ ಕಂಡೋಡು ಸಾಧಾರಣ ಒಂಜಿ ಇರ್ನೂತ್ತೈವತ್ತು ಮುನ್ನೂರು ಜೋಕುಲು ಬೈದ ನಿಕ್ಲೆ ಮಾತ ಗೊತ್ತು ಒಂಜಿ ಜೋಕುಲೇನು ಒಂಜಿ ಶಾಲೆ ಹಿಡ್ದು ಲೆತ್ತೊಂದು ಬತ್ತದು ಕಾರ್ಯಕ್ರಮ ಮಲ್ತದು ಅಕ್ಲಿನ ಒಣಸು ಮಲ್ಪಾದ ಪಿರ ಅಡೆಮುಟ್ಟ ಎತ್ತವನ ಬಂಡ ಬಾರಿ ಮಲ್ಲ ಒಂಜಿ ಜವಾಬ್ದಾರಿದ ಬೇಲೆ. ದಯಪಣ್ಣ ಪೂರ ಒಂದು ಒಂಜಿನೇ ಕ್ಲಾಸ್ ಹಿಡ್ದು ಪತ್ತನೇ ಕ್ಲಾಸ್ ಮುಟ್ಟದ ಜೋಕುಲುಲ್ಲ ನೆಕ್ ಶಾಲೆದಕುಲ್ಲ ಪೂರ್ಣ ಸಹಕಾರ ಕೊಡ್ತೇರು. ದಯಪಂಡ ಒಂಜಿ ಎಲ್ಲಿಡ್ದೆ ಈ ಜೋಕುಲಿಗೆ ಕೃಷಿತ ಬಗ್ಗೆ ಅಂಚಾದ ಬೊಕ್ಕ ಅವತ್ತಂದೆ ನಮ್ಮ tulu ಸಂಸ್ಕೃತಿದ ಬಗ್ಗೆ ನಮ್ಮ ಒಟ್ಟಿಗೆ ಆದ ಇಂಚಿನ ಮಲ್ಪುಲಿ ಇನ್ ಪನ್ಪಿನತ್ತ ಬಗ್ಗೆ ತಿರಿಪವನಂಚಿನ ಒಂಜಿ ಕೆಲಸ ದುಮ್ಮದ ದಿನಕ್ಲೇಡು ಒಂದು ಎಂಕುಲು ಮಾತ್ರ ಮಲ್ಪುನತ್ತು ನೆಕ್ ಶಾಲೆ ಹಿಡ್ದು ಎನ್ನಲೆ ಕೊಡು ಮರಿಯಲೋಡು ಒಂಜಿ ಶಾಲೆ ಹಿಡ್ದು ಒಂಜಿ ರಡ್ಡು ದಿನ ಪ್ರತಿ ಶಾಲೆದ ಜೋಕ್ಲಿಗೆಲ್ಲ ಟೀಚರ್ನಗ್ನೊಟ್ಟಿಗೆ ಬತ್ತದ ಇಂಚಿನ ಪ್ರದೇಶರು ಇಂಚಿನ ಮಾತ ಸಾಗುಳಿದ ಬಗ್ಗೆ ಆಪುಂಡು ಐನ್ ಮಾತ ತಿರಿಪವನಂಚಿನ ಕೆಲಸ ಅಕುಲ್ಲ ಮಲ್ಪೊಡು. ಕೃಷಿತ ಬಗ್ಗೆ ಒಂತೆ ಜ್ಞಾನನು ನಮ್ಮ ಜೋಕುಲ್ಲ ಪಡೆವನೋಡು ಪಂಡದು ಪಂಡದು ದುಮ್ಮದ ದಿನಕುಲೇಡು ನಮ್ಮ ಮಾತ ಸೇರ್ದು ಮಲ್ಲ ಮಲ್ಲ ಖಾಲಿ ಕಾರ್ಯಕ್ರಮ ಮಲ್ತಿನಿಂದಾರ ಬಲ್ಲಿ ಐಟು ಅಕ್ಲಿಗೆ ಪ್ರಯೋಜನ ಅವಡು ಅಂಚಿನ ಕೆಲಸ ಮಾತ ಮಲ್ಪುಗ ಪಣೊಂದು ಮಾತ ಸಹಕಾರ ಕೊರ್ನ ಸಂಘ ಸಂಸ್ಥೆದಕ್ಲಿಗೆ ಎನ್ನ ನಮಸ್ಕಾರ ಪಣೊಂದು ಎನ್ನ ಎರಡು ಪಾತ್ರ ಉಂತವೆ.
ಮಾತೆರೆಗಳ ವಂದನೆಯನ್ನು ಸಲ್ಲಿಸ ಒಂದು ಭಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ ನಮ್ಮ ಉಳ್ಳಾಲ ತಾಲೂಕುದ ಕೊಣಾಜೆ ಗ್ರಾಮದ ಈ ಕಲ್ಲಿಮಾರು ಪನ್ಪುನ ಒಂಜಿ ಪ್ರದೇಶ ಐಟ್ಲ ನಾಗಬ್ರಹ್ಮ ಕ್ಷೇತ್ರದ ಒಂಜಿ ಸುತ್ತುವರಿನ ಈ ಪ್ರಾಕೃತಿಕ ಸೌಂದರ್ಯ ಇತ್ತಿನಂಜಿನ ಬಾರಿ ಪೊರ್ಲುದ ಒಂಜಿ ಜಾಗೆಡೆ ನಮ್ಮ ಮಾತೆರ್ಲ ಉಂತುದು. ನಮ್ಮ ಕೊಣಾಜೆ ಪದವು ಪ್ರೌಢಶಾಲೆ ಬೊಕ್ಕ ಕೊಣಾಜೆ ಪದವು ಹಿರಿಯ ಪ್ರಾಥಮಿಕ ಶಾಲೆದ ಜೋಕ್ಲೆನ್ ಮಾತ ಸೇರ್ಸ ಒಂದು ಮೂಲು ಒಂಜಿ ಅರ್ಥಪೂರ್ಣವಾಯಿನ ಒಂಜಿ ಒಂಜಿ ಕಾರ್ಯಕ್ರಮನು ಮಲ್ತೊಂದುಲ್ಲ. ಒಂದು ಹಿರಿಯಕ್ಲೆ ಮಾರ್ಗದರ್ಶನ ಮಲ್ತದೆ ಮಲ್ಪೊಡಾಯಿನ ಕಾರ್ಯಕ್ರಮ ಬೊಕ್ಕ ಜೋಕುಲು ಮಾತ ಎಡ್ಡೆ ಸೇರುಡಾಯಿನ ಒಂಜಿನ ಒಂಜಿ ಎಡ್ಡೆ ಕಾರ್ಯಕ್ರಮ ನಮ್ಮ ಮೂಲು ದೀವಂದ. ಮೂಲು ಪನೊಡಾಯಿನ ವಿಚಾರ ಇಂಜಿನ ಪಂಡ ನಮ್ಮ ಗೊತ್ತುಂಡು ನಂಗೆ ಮಾತೆರೆಗಳ ನಮ್ಮ ಶಿಕ್ಷಣ ಪದ್ಧತಿಡ್ ನಮ್ಮ ವಾ ರೀತಿದ ಶಿಕ್ಷಣ ನಾವು ಕೊರೊಂದುಲ್ಲ ಅಂತ ಬಂದ್ಬಿಡು ನಾವು. ಅವು ಒಂಜಿ ಶಾಲೆಡ್ ಕ್ಲಾಸ್ ರೂಮ್ದ ಉಲೈ ನಾಲ್ ಗೋಡೆದ ಮಧ್ಯಡು ನಮ್ಮ ಒಂಜಾತ್ ವಿಚಾರವನ್ನು ಜೋಕ್ಲೆಗೆ ಉಪನ್ಯಾಸದ ಮೂಲಕವೋ ಅಥವಾ ಬೇತೆ ರೀತಿಯಲ್ಲ ನಮ್ಮ ಐಕ್ಲೆಗೆ ಕಲ್ಪ ಒಂದು ಉಪ್ಪುವ. ಆಂಡ ಪ್ರಕೃತಿದ ನಿಜವಾಯಿನ ಒಂಜಿ ಸೃಷ್ಟಿದ ಕೌತುಕನು ನಮ್ಮ ಆಕ್ಲೆಗೆ ತೆರಿಪವನಂಜಿನ ಒಂಜಿ ಕೆಲಸನು ಖಂಡಿತವಾದ ಆಯ್ತೊಟ್ಟಿಗೆ ಮಲ್ತಂಡ ಅನೇಕ ಒಂಜಿ ಅರ್ಥ ಬರ್ಪುಣು ಪನ್ಪಿನ ಉದ್ದೇಶಡು ಇನ್ನು ಈ ಜಾಗೆಡೆ ಒಂಜಾತ್ ಸಂಘ ಸಂಸ್ಥೆಗಳು ಮಾತ ಸೇರೊಂದು ಈ ಒಂಜಿ ಎಡ್ಡೆ ಕಾರ್ಯಕ್ರಮ ಮುಳು ಮಲ್ತೊಂದುಂಡು. ಮುಖ್ಯವಾದ ಮುಳು ಪನೊಡಾಯಿನ ಒಂಜಿ ಸಂದೇಶ ಕೊರಡಾಯಿನ ವಿಚಾರ ಎಂಚ ಅಂದ್ರೆ ಈ ಸಂಸ್ಕಾರಡು ರಡ್ಡು ವಿಧದ ಸಂಸ್ಕಾರ ಉಂಡಿಗೆ. ಒಂಜಿ ಮಾನವ ಸಂ ಸಂಸ್ಕಾರ ಬೊಕ್ಕ ಒಂಜಿ ಪ್ರಕೃತಿ ಸಂಸ್ಕಾರ ಉಂಡದು. ಮಾನವ ಸಂಸ್ಕಾರ ಅಂದ್ ಬಂಡ ಪ್ರಕೃತಿ ನಮ್ಮ ಪ್ರೀತಿಸೋಡು, ಗೌರವಿಸೋಡು, ಗುರು ಹಿರಿಯರನ್ನು ಪ್ರೀತಿಸೋಡು, ಗೌರವಿಸೋಡು, ಅಂಜನೆ ವಿದ್ಯೆಯನ್ನ ನಮ್ಮ ಪ್ರೀತಿಸೋಡು, ಗೌರವಿಸೋಡು, ನಮ್ಮ ಮನೆಯನ್ನು ನಮ್ಮ ಎಡ್ಡೆ ರೀತಿ ತೂವನೋಡು, ನಮ್ಮ ಜಾಗೆ ನಮ್ಮ ಎಡ್ಡೆ ಪರಿಸರ ನಮ್ಮ ಎಡ್ಡೆ ರೀತಿ ತೂವೋಡು, ಒಂದು ಮಾನವ ಸಂಸ್ಕಾರ. ಐತೊಟ್ಟಿಗೆ ಪ್ರಕೃತಿ ಸಂಸ್ಕಾರ ಅಂದಲ ಉಂಡು. ಪ್ರಕೃತಿ ಸಂಸ್ಕಾರ ಅಂದ ಬಂಡ ನಮ್ಮ ಈ ಒಂಜಿ ಮಣ್ಣು ನಮ್ಮ ವಾರೀತಿದ ಬುಳೆ ನಮ್ಮ ಬುಳೆಪಾವ ಐನು ವಾ ರೀತಿ ನಮ್ಮ ಬುಳೆಪಾವ ಅಂದ್ ಪಂಡದು ಆ ಒಂಜಿ ಮಣ್ಣೇ ಅವು ಐನು ಬುಳೆಪಾವ ಒಂದು ಬರ್ಪುಂಡು. ನಮ್ಮ ಇತ್ತೆ ಮೂಲ ಒಂಜಿ ಕೇಯಿ ಮಲ್ಪ ಅಂದ್ ಪಂಡ ಐಟ್ ಐನು ಮೊಳಕೆ ಬರಿಸಾದು ಐತ ಆ ಬೀಜನು ಬಿತ್ತದು ಐನು ಕೇ ನೇಜಿ ಮಲ್ತದು ನೇಜಿನ ದೆತ್ತದು ನೇಜಿನ ನಡ್ದು ಐನು ಬಾರಿ ಪೊರ್ಲುಡೆ ಐನು ಸಾಂಕದೆ ಅವು ಏಪ ಆ ಒಂಜಿ ನಿಕಲ್ನ PosaKural ನಮ್ಮ ಪನೊಂದುಲ್ಲ PosaKuralನು ತೂಪುನಂಚಿನ ಒಂಜಿ ಸಂತೋಷ ಉಂಡತ್ತ ಅವು ಭಾರಿ ಒಂಜಿ ಎಡ್ಡೆ ಕಾ ಒಂಜಿ ಕೆಲಸ. ಮುಖ್ಯವಾದ ನಮ್ಮ ಮಹಾತ್ಮ ಗಾಂಧೀಜಿಯವರು ಬಲ್ಲೆಕ ದುಡಿಯುತ್ತಾ ಕಲಿಯುವುದು, ಕಲಿಯುತ್ತಾ ದುಡಿಯುವುದು ಪನ್ಪುನವೇ ಈ ಒಂಜಿ ಕಾರ್ಯಕ್ರಮದ ಎಡ್ಡೆ ಸಂದೇಶ ನಾನು ಪಣ್ಣೊಂದುಲ್ಲ. ಅಂಚಿತ್ತಿ ಎಡ್ಡೆ ಕೆಲಸನು ಈ ಜಾಗೆ ನಮ್ಮ ಮಲ್ತೊಂದುಲ್ಲ. ಈ ಪ್ರಕೃತಿದ ನಮ್ಮ ಏತೇ ಬುದ್ಧಿವಂತರಾದಿತ್ತನಲ್ಲ, ನಮ್ಮ ಏತೇ ಜಾಣರಾದಿತ್ತನಲ್ಲ, ಪ್ರಕೃತಿದ ವಿಷಯಡು ಮಾ ನಮ್ಮ ಮಾತ ಭಾರಿ ದಡ್ಡರಾದ ಉಲ್ಲದ ಎಂದ ರ ಪ್ರಕೃತಿ ನಮ್ಮ ಭೇದಿಸದು ಐನ ರಹಸ್ಯ ನಾವು ತೆರೆಯೊಂದೇ ನಮ್ಮ ಭಾರೀ ಒಂಜಿ ಅನಾಹುತಲೆಗೆ ಮಾತ ತಿಕ್ಕೊಂದುಲ್ಲ ಅಂತ ಪನ್ಪುನ ನಾವು ತೂವೊಂದೇ ಉಲ್ಲ. ಅಂಚಾಯರೆ ಬಲ್ಲಿ ನಮ್ಮ ಈ ಬುಳೆ ಭಾಗ್ಯನು ಮಾತ ಭಾರೀ ಪೊರ್ಲುಡು ಸಾಂಕದು ಐನು ಕಲ್ತ್ ಐನು ಕಲ್ತದು ಸಾಂಕದು ಬುಳೆಪಾದ ಈ ಪ್ರಕೃತಿ ಓ ಸಸ್ಯಲುಂಡು ಐನು ಮಾತ ತೆರಿಯೊಂದು ಐನು ನಮ್ಮ ರಕ್ಷಣೆ ಮನ್ಪುನ ಕೆಲಸವನ್ನು ಮಲ್ತಂದಾಂಡ ಅವೇ ಪ್ರಕೃತಿಯೇ ನಮ್ಮನ್ನು ನಮ್ಮನ್ನು ಕಾಪುಂಡು. ಧರ್ಮೋ ರಕ್ಷತಿ ರಕ್ಷಿತಾ ಅಂದ್ ಪನ್ಲೆಕ ಈ ಒಂಜಿ ವೃಕ್ಷ ವೃಕ್ಷೋ ರಕ್ಷತಿ ರಕ್ಷಿತಾ ಅಂದ್ ನಮ್ಮ ನಮ್ಮ ಓ ಸಸ್ಯನು ನಮ್ಮ ಪ್ರೀತಿಸವನ ಆ ಸಸ್ಯ ನಮ್ಮನ್ನು ಏಪಲ ನಮ್ಮನ್ನು ಬದುಕವನು ಪನ್ಪಿನ ಒಂಜಿ ಎಡ್ಡೆ ಸಂದೇಶನು ಕೊರ್ಪಿನಂಚಿನ ಕಾರ್ಯಕ್ರಮ ಈ ಕಲ್ಲಿಮಾರದ ಕಂಡೊಡ್ದು ಈ ಊರುಗು ಪೋಂದುಂಡು. ಎಡ್ಡೆ ಕಾರ್ಯಕ್ರಮ ನನಾತೆ ಇಂಚಿತ್ತ ಕಾರ್ಯಕ್ರಮಗಳು ಮಿತ್ತಿಗೆ ನಡತೊಂದು ಬರಡೆ ವಾವ ಸಂಘ ಸಂಸ್ಥೆಗಳು ಈ ನೆಟ್ಟೆ ಕೈ ಜೋಡಿಸೋದನ್ನ ಆ ಸಂಸ್ಥೆಯಲ್ಲಿ ಮಲ್ತಿಂಚೆ ಕಾರ್ಯವು ನನ್ನ ವೈಯಕ್ತಿಕವಾಯಿನ ಕೃತಜ್ಞತೆಯನ್ನು ಸಲ್ಲಿಸ ಒಂದು ಈ ರಡ್ಡು ಪಾತ್ರ ಮಾತೆರೆಗಳ ಧನ್ಯವಾದ.
ಕಂಡು ಒಂಜಿ ದಿನ ಈ ಒಂಜಿ ಕಾರ್ಯಕ್ರಮವನ್ನು ಆಯೋಜನೆ ಮಲ್ತದ ನಂಚಿಂತನ ಮಾತಾ ಸಂಘ ಸಂಸ್ಥೆದ ಪದಾಧಿಕಾರಿಗಳೇ ಅಂಚನೆ ಸೇರಿದ ನಂಚಿತ್ತನ ವಿದ್ಯಾರ್ಥಿಲೆ, ಶಿಕ್ಷಕರೇ, ಬೊಕ್ಕ ಮಾಧ್ಯಮದಕಲೆ, ಬೊಕ್ಕ ಪೋಷಕರೇ, ಇನಿ ಈ ಒಂಜಿ ಕಾರ್ಯಕ್ರಮನು ಮೂಲು ಆಯೋಜನೆ ಮಲ್ತಿದ್ದಾರೆ. ಅಂಡ ಈ ಕಾರ್ಯಕ್ರಮಕ್ಕೂ ಕೆಸರು ಕಂಡೊಡೊಂಜಿ ದಿನ ಅಂತ ಪನ್ಪುನ ಹಿಡ್ದಲ ಸುಮಾರು ಒಂಜಿ ನಮ್ಮ ಒಂಜಿ ಮುಪ್ಪ ನಲ್ಪ ವರ್ಷಕ್ಕೆ ದುಂಬು ಪೋಣುಂದಾಂಡ ಕೃಷಿಕರನ ಬದುಕುಡು ಒಂಜಿ ದಿನ ಅವು ಪಂಡ ನಮ್ಮ ಇತ್ತ ಒಂಜಿ ಮುಪ್ಪ ನಲ್ಪ ವರ್ಷ ದುಂಬು ಪಿರ ಪೋಣುಂದಾಂಡ ಆನಿ ವರ್ಷಡೊಂಜಿ ಇರ್ನೂರು ದಿನ ಕೃಷಿಕರು ಅವು ನಮ್ಮ ಈ ಗ್ರಾಮೀಣ ಪ್ರದೇಶಡು ಶೇಕಡ ಎಂಬತ್ತು ಜನ ಕೃಷಿ ಉದ್ಯೋಗಡೆ ತೊಡಗಿಸ ಬಂದಿತ್ತಾರೆ. ಅಕಲು ವರ್ಷಡೊಂಜಿ ಇರ್ನೂರು ಮಿತ್ತ ದಿನ ಈ ಕೆಸರು ಕಂಡುಡೆ ನಲ್ತೊಂದಿತ್ತಾರೆ. ಅವು ಅಕ್ಲನ ಬದುಕದ ಒಂಜಿ ಅವಿಭಾಜ್ಯ ಅಂಗಾದಿತ್ತು ಪನರೆ ಈ ಸಂದರ್ಭಡು ಇಚ್ಛೆ ಪಡೆಪೆ. ಅಂಚಿತ್ತಿನ ಒಂಜಿ ಒಂಜಿ ದಿನನೂ ಇನಿ ನಮ್ಮ ಇತ್ತದ ಜನರೇಷನ್ಗೆ ಈ ಬದಲಾವಣೆ ಒಂಜಿ ಕಾಲಘಟ್ಟಡು ಇನಿ ಜನಕುಲು ವಿದ್ಯಾರ್ಥಿಗಳು ಮಾತ ಉಲಯೇ ಕುಲ್ಲುದು ಅಕ್ಲು ಪಿದಾಯಿ ಪೂಜಾರಿ ನಡ ಪೂಜಾರಿ ನಮ್ಮ ದುಂಬು ತೂ ಪಿರಾವುಡು ತೂತುಂದಾಂಡ ಅವ್ರಿಗೆ ಕಾಂಡೆ ಆಜಿ ಗಂಟೆಗೆ ಕಂಡೆ ಗೊಜತ್ತೆ ಅಂದಂಡ ಆ ಪದಿನಾರು ಗಂಟೆ ಮುಟ್ಟ ಮುಟ್ಟ ಕಂಡೋಡು ದತ್ತೊಂದಿತ್ತೆ. ಪಂಡ ಸುಮಾರು ಒಂಜಿ ಪತ್ತು ಇರುವ ಕಿಲೋಮೀಟರ್ ನಡ್ತೊಂದಿತ್ತೆ. ಇನ್ನಿತ್ತ ಜೋಕುಲು ಒಂಜಿ ಅಜ್ಜಲ ನಡಪೆರೆ ರೆಡಿ ಪೂಜಾರಿ ಅಂಚಿತ್ತನ ಒಂಜಿ ಪರಿಸ್ಥಿತಿ ಇನಿ ಬೊಡ್ಚಾಹನ್ನ ಸೀಕುಲು ಮಾತ ಜನಕುಲೇನು ಮಾತ ಸುತ್ತೊಂದು ಬತ್ತದುಂಡು. ಇನಿ ಕೂಡ ನಮ್ಮ ನಮ್ಮ ಪತ್ರಿಕೆ ಎಂದೆಡ್ ಮಾತ ತುಂಡ ಮಾತಾ ಹೃದಯಘಾತದ ಸುದ್ದಿನೇ ನಮಕೇನೊಂದಿಲ್ಲ. ನಮ್ಮ ಟೈಮುಡು ಅಜ್ಪ ವರ್ಷದ ಮಿತ್ತದಕ್ಲು ಅವಲ ದಡಿಯರು ಮಾತ್ರ ಹೃದಯಾಘಾತ ಆವೊಂದಿತ್ತನ ಹೊರತು ಇನ್ನಿತ್ತಲಕ ಜೋಕ್ಲಿಗೆ ಜವಣಿಯರಿಗೆ ಹೃದಯಾಘಾತ ಆವೊಂದಿಜ್ಜಿ. ಇದಕ್ಕೆ ಮಾತ್ರ ನಮ್ಮ ಜೀವನ ಶೈಲಿಯೇ ಕಾರಣ ಅನ್ಪಂಡದೆ ಅನ್ಪಂದ್ರೆ ಇಷ್ಟಪಡುವುದಿಲ್ಲ. ಅಂಚಿತ್ತನ ಸಂದರ್ಭಡು ಈ ಒಂಜಿ ಈ ಸಂಘ ಸಂಸ್ಥೆಗಳು ಮಾತ ಈ ಒಂಜಿ ಆಯೋಜನೆ ಮಲ್ತ ಇತ್ತದ ಹೊಸ ಜವನಿಯರಿಗೆ ಹೊಸ ಜೋಕ್ಲಿಗೆ ನಮ್ಮ ಒಂಜಿ ದುಂಬುದ ಒಂಜಿ ಆ ಒಂಜಿ ನಮ್ಮ ಜೀವನ ಶೈಲಿದ ಒಂಜಿ ಪರಿಚಯ ಮಲ್ತೊಂದುಲ್ಲೇರು. ಅಂಚಾದ ಇತ್ತು ನೆಡ್ದವರ ಇತ್ತದ ಜವಣರಿಗೆ ಆಸಕ್ತಿ ಇತ್ತನಕ್ಲಿಗೆ ಅವಕಾಶ ಇತ್ತನಕ್ಲಿಗೆ ಆ ಒಂಜಿ ಕೃಷಿ ತಮ್ಮನ್ನು ತಾವು ತೊಡಗಿಸೊಂದು ತಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ಅವು ಬಾರಿ ಎಡ್ಡೆ ಅಂದ್ಕೊಂಡೊಂದು ನಾನು ಈ ಸಂದರ್ಭಡು ಓ ಸಂಘ ಸಂಸ್ಥೆಯಲ್ಲಿ ಮಾತಾ ಈ ಕಾರ್ಯಕ್ರಮ ಒಂಜಿ ಆಯೋಜನೆ ಮಲ್ಪರೆ ಹೆಲ್ಪ್ ಮಲ್ದಾರ ಅಕ್ಲೆ ಮಾತೆನ್ನ ವಂದನೆ ಸಂದ ಸಲ್ಲಿಸ ಒಂದು ಎನ್ನರಟ್ಟು ಪಾತ್ರವನ್ನು ಮುಕ್ತ.
ಒಂದು ಸುಂದರ ಕಾರ್ಯಕ್ರಮದ ಈ ಒಂದು ಸಂದರ್ಭದಲ್ಲಿ ಬಂದಂಥ ಎಲ್ಲ ಗೌರವಾನ್ವಿತ ಅತಿಥಿ ಅಭ್ಯಾಗತರುಗಳೇ, ಶಾಲೆಯ ಶಿಕ್ಷಕರೇ, ಮುಖ್ಯೋಪಾಧ್ಯಾಯರೇ, ವಿದ್ಯಾರ್ಥಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರುಗಳೇ, ನಮ್ಮ ಇಸ್ಲಾಮಿಕ್ ಸಂಸ್ಕೃತಿ ಪ್ರಕಾರ ಮನುಷ್ಯ ಹುಟ್ಟಿದ್ದು ಮಣ್ಣಿನಿಂದ. ಆ ದೇವರು ಈ ಭೂಮಿಯಲ್ಲಿ ಈ ಭೂಮಿಯನ್ನು ಉಂಟು ಮಾಡಿದ್ದು ಮನುಷ್ಯನ ಆಹಾರಕ್ಕಾಗಿ, ಮನುಷ್ಯನ ಬದುಕಿಗಾಗಿ. ಈ ಮಣ್ಣಿನಿಂದ ಮನುಷ್ಯ, ಈ ಮಣ್ಣಿನಿಂದಲೇ ಮನುಷ್ಯನ ಬದುಕು ನಡೆಯುವಂಥ ಜೀವನ ಕೊಂಡು ಹೋಗುವಂಥ ಒಂದು ವ್ಯವಸ್ಥೆಯನ್ನು ಆ ದೇವರು ನಮಗೆ ಕಲ್ಪಿಸಿಕೊಟ್ಟಿದ್ದಾನೆ. ನಮ್ಮನ್ನು ಈ ಭೂಮಿಯಲ್ಲಿ ಆ ದೇವರು ತಂದಿದ್ದರೆ ನಾವು ಎಷ್ಟು ವರ್ಷ ಈ ಭೂಮಿಯಲ್ಲಿ ಬದುಕುತ್ತೇವೋ ಅಷ್ಟು ವರ್ಷ ಈ ಭೂಮಿಯಿಂದಲೇ ನಮ್ಮ ಆಹಾರವನ್ನು ಉತ್ಪತ್ತಿ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಭಗವಂತನು ನಮಗೆ ಕಲ್ಪಿಸಿಕೊಟ್ಟಿದ್ದಾನೆ. ಇವತ್ತಿನ ದಿನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಇದರ ಈ ಮಣ್ಣಿನ ಗುಣದ ಒಂದು ವ್ಯವಸ್ಥೆಯನ್ನು ನಾವು ಅವರಿಗೆ ತಿಳಿಸಿಕೊಡ್ಬೇಕಾದಂಥ ಅವಶ್ಯಕತೆ ಇದೆ. ಆದ್ದರಿಂದ ನಮ್ಮ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಯ ನಮ್ಮ ಕೊಣಾಜೆ ಪದವಿನ ಎಲ್ಲ ವಿದ್ಯಾರ್ಥಿಗಳನ್ನು ಇವತ್ತು ತಂದು ಈ ಒಂದು ಗದ್ದೆಯಲ್ಲಿ, ಆ ಒಂದು ಬ ಗದ್ದೆಯಿಂದ ನಾವು ಏನನ್ನ ಮಾಡ್ಬೋದು, ನಾವು ಉಣ್ಣುವಂಥ ಅನ್ನವನ್ನು ನಾವು ಯಾವುದರಿಂದ ಬೆಳೀತೇವೆ, ಯಾವ ರೀತಿ ಬೆಳೀತೇವೆ ಅನ್ನತಕ್ಕಂಥ ಒಂದು ಜ್ಞಾನವನ್ನು ಮಕ್ಕಳಿಗೆ ಕೊಡಲಿಕ್ಕೋಸ್ಕರ. ಅದೇ ರೀತಿ ನಾವು ಈ ಮಣ್ಣಿನಲ್ಲಿ ಹುಟ್ಟಿ, ಇದೇ ಮಣ್ಣಿನಲ್ಲಿ ಬದುಕಿ, ಇದೇ ಮಣ್ಣಿನಲ್ಲಿ ನಮ್ಮನ್ನು ಮಣ್ಣು ಮಾಡುವಂಥ ವ್ಯವಸ್ಥೆಯನ್ನು ಆ ಭಗವಂತನು ಕಲ್ಪಿಸಿಕೊಟ್ಟಿರುವಾಗ ಈ ಮಣ್ಣಿನ ಪ್ರಕೃತಿ ಸೌಂದರ್ಯವನ್ನು ನಾವು ಅರಿತು ಮಕ್ಕಳಿಗೆ ಅದನ್ನು ಪಸರಿಸಿ ಅದನ್ನು ತಿಳಿ ಹೇಳುವಂಥ ಒಂದು ಉತ್ತಮ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರನ್ನ ನಾನು ಅಭಿನಂದಿಸ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ವೇದಿಕೆ ಮೇಲಿರುವ ಗಣ್ಯರೇ, ಪತ್ರಕರ್ತರೇ, ವಿದ್ಯಾರ್ಥಿಗಳೇ, ಪೋಷಕರೇ ಹಾಗೂ ಶಿಕ್ಷಕ ಶಿಕ್ಷಕ ವೃಂದದವರೇ, ಈ ಒಂದು ಕಾರ್ಯಕ್ರಮ ನಾವು ಸಾಧಾರಣ ಹದ್ ಹದಿನೈದು ವರ್ಷದಿಂದ ಮಾಡ್ತಾ ಇದ್ದಿದೆ ಬರ್ತಾ ಇದ್ದೇವೆ. ಇವೇ ಈ ಒಂದು ಯಾಕೆಂತ ಹೇಳಿದರೆ, ನಾವು ಮೊದಲಿಂದ ರೈತರಿಂದ ಬಂದವರು. ತೋಟ, ಗದ್ದೆ, ಕೃಷಿ ಎಲ್ಲ ಮಾಡಿ ಅದು ಮುಂದಿನ ಪೀಳಿಗೆ ಕೂಡ ಅದು ಗೊತ್ತಾಗಬೇಕು ಅನ್ನೋ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತೇವೆ. ಅದೇ ರೀತಿ ಮಕ್ಕಳಿಗೆ ಎಲ್ಲ ರೀತಿಯ ಆಟ ಗದ್ದೆಯಲ್ಲಿ ಮಕ್ ಇದನ್ನು ಹೇಳುವುದಾದರೆ ಕಂಡೊಂಜಿ ದಿನ ಅಂತ ನಾವು ಹೇಳಿ, ನಮ್ಮ ನಾನೊಂದು ಶಾಲೆಯ ಎಸ್ ಡಿ ಅಧ್ಯಕ್ಷನಾಗಿ ನಮ್ಮ ಶಾಲೆಯ ಮಕ್ಕಳಿಗೆಲ್ಲರಿಗೊಂದು ಖುಷಿ ತರುವಂಥ ಕಾರ್ಯಕ್ರಮ ಆಗಲಿ ಅನ್ನುವಂತ ಹೇಳಿಕೊಂಡು ನಾನು ಒಂದೆರಡು ಮಾತನ್ನು ನಿಲ್ಲಿಸ್ತೇನೆ.
ಮಂಗಳ ಗ್ರಾಮೀಣ ಯುವಕ ಸಂಘ ರಿಜಿಸ್ಟರ್ ಕೊಣಾಜೆ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಪುರಸ್ಕೃತ ಸಂಸ್ಥೆ ಕೂಡ. ನಾವು ವರ್ಷಂಪ್ರತಿ ಇತರ ಸಂಘ ಸಂಸ್ಥೆಗಳನ್ನು ಸೇರಿಕೊಂಡು ಸೇರಿಸಿಕೊಂಡು ಮಂಗಳ ಗ್ರಾಮೀಣ ಯುವಕ ಸಂಘ, ಅದೇ ರೀತಿ ವಿಜಯ ಗ್ರಾಮೀಣ ಪ್ರತಿಷ್ಠಾನ ರಿಜಿಸ್ಟರ್ಡ್ ವಿಜಯ ಬ್ಯಾಂಕ್ ಕೊಣಾಜೆ, ಅದೇ ರೀತಿ ಶಾಲಾಭಿವೃದ್ಧಿ ಸಮಿತಿ ಪ್ರೌಢಶಾಲೆ ಹಾಗೂ ಶಾಲಾಭಿವೃದ್ಧಿ ಸಮಿತಿ ಪ್ರಾಥಮಿಕ ಶಾಲೆ ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಶಾಲಾ ಮ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಎಲ್ಲ ಸೇರಿಕೊಂಡು ನಾವು ಕೆಸರು ಗದ್ದೆಯಲ್ಲಿ ಒಂದು ದಿನ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ನಿಜಕ್ಕೂ ಇದರಲ್ಲಿ ಕೃಷಿಯಲ್ಲಿ ಖುಷಿ ಕೂಡ ಮಕ್ಕಳು ಪಡ್ಕೊಂಡಿದ್ದಾರೆ. ಹಾಗೂ ಇಲ್ಲಿ ತುಂಬ ನಮ್ಮ ಮಕ್ಕಳಿಗೆ ಖಾಲಿ ಆಟ ಪಾಠ ಮಾತ್ರ ಅಲ್ಲ, ಅದೇ ಪಠ್ಯೇತರ ಚಟುವಟಿಕೆಗಳೊಂದಿಗೆ ಇದು ಒಂದು ಕೂಡ ಮಕ್ಕಳಿಗೆ ವಿಶಿಷ್ಟ ಪಾಠವನ್ನು ನಾವು ಹೇಳಿಕೊಳ್ಳಿ ಕೊಡಲಿಕ್ಕಿದ್ದೇವೆ. ತಂದೆ ಅಂದರೆ ಖಾಲಿ ಮಕ್ಕಳಿಗೆ ಅಕ್ಕಿ ಎಲ್ಲಿಂದ ಆಗ್ತದೆ, ಇನ್ನಿತರ ತರಕಾರಿ ಪದಾರ್ಥಗಳು ಎಲ್ಲಿ ಎಲ್ಲಿಂದ ದೊರೆಯುತ್ತದೆ ಅನ್ನುವ ಗೋಜಿ ಮ ಜ್ಞಾನ ಮಕ್ಕಳಿಗೆ ಇರುವುದಿಲ್ಲ. ಅದನ್ನು ಇಲ್ಲಿ ತಿಳಿ ಹೇಳಲಿಕ್ಕೆ, ಅದರ ಬಗ್ಗೆ ಪ್ರಾತ್ಯಕ್ಷಿಕೆ ಮಾಡಿಕೊಂಡು ಮಕ್ಕಳಿಗೆಲ್ಲ ಇದರ ಬಗ್ಗೆ ಅರಿವನ್ನು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ನಾವು ವರ್ಷಂಪ್ರತಿ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಇದಕ್ಕೊಂದು ಎಲ್ಲರ ಈ ಸಂಘ ಸಂಸ್ಥೆಗಳ ಸಹಾಯ ಹಾಗೂ ಶಾಲಾಭಿವೃದ್ಧಿ ಸಮಿತಿಯವರೆಲ್ಲ ಸಹಾಯದೊಂದಿಗೆ ನಾವು ಇಲ್ಲಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ನಿಜಕ್ಕೂ ಇದು ಶ್ಲಾಘನೀಯ ಕಾರ್ಯ. ಇದು ಇನ್ನೂ ಇದು ಹೆಚ್ಚಿನ ರೀತಿಯಲ್ಲಿ ಇಂತಹ ಕಾರ್ಯಕ್ರಮಗಳು ಮಾಡುತ್ತಾ ಬರಬೇಕು. ಇದರಿಂದ ಶಾಲಾ ಮಕ್ಕಳಿಗೂ ಊರಿನವರಿಗೆಲ್ಲ ಇದರ ಸದುಪ ಸದುಪಯೋಗ ಪಡೆಯಬೇಕು. ಹಾಗೂ ಅಚ್ಯುತ ಗಟ್ಟಿಯವರ ನೇತೃತ್ವದಲ್ಲಿ ಹಾಗೂ ಅಬ್ದುಲ್ ನಾಸೀರ್ ಅವರ ಇದರ ಒಂದು ಮಾರ್ಗದರ್ಶನದಲ್ಲಿ ನಾವು ಎಲ್ಲ ಹದಿನೈದು ವರ್ಷದಿಂದ ಎಲ್ಲ ವರ್ಷವೂ ಈ ಸಮಯದಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಾಗಿ ಮಾಡ್ತಾ ಬರ್ತೇವೆ. ಅದೇ ರೀತಿ ಇನ್ನೊಬ್ಬ ಕೃಷಿಕ ಸಮಾಜ ಸೇವಕ ದಯಾನಂದ ಗಟ್ಟಿ ಕೂಡ ಈ ಇದರ ಬಗ್ಗೆ ಬಹಳ ಮುತುವರ್ಜಿ ವಹಿಸಿಕೊಂಡು ಮಕ್ಕಳಿಗೆ ತಿಂಡಿ ತಿನಿಸುಗಳನ್ನು ಹಾಗೂ ಇನ್ನಿತರ ವ್ಯವಸ್ಥೆಯನ್ನು ಮಾಡಿಕೊಂಡು ಬಹಳ ಅಚ್ಚುಕಟ್ಟಾಗಿ ಮಾಡುತ್ತಾ ಬಂದಿರುತ್ತಾರೆ. ಇದು ನಿಜಕ್ಕೂ ಶ್ಲಾಘನೀಯ. ಎಲ್ಲರಿಗೂ, ಇದಕ್ಕೆ ದುಡಿದಂಥ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದ. ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳಿಗೂ, ಅದೇ ರೀತಿ ಸರ್ಕಾರಿ ಪ್ರೌಢಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರಿಗೂ, ಅಧ್ಯಾಪಕರಿಗೂ, ಪುಟಾಣಿ ಮಕ್ಕಳಿಗೂ, ಅದೇ ರೀತಿ ಎಸ್ ಡಿ ಎಂ ಸಿಯ ಅಧ್ಯಕ್ಷ ಪದಾಧಿಕಾರಿಗಳಿಗೂ, ಅದೇ ರೀತಿ ಪ್ರಾಥಮಿಕ ಶಾಲೆಯ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷ ಪದಾಧಿಕಾರಿಗಳಿಗೂ, ಮುಖ್ಯೋಪಾಧ್ಯಾಯರಿಗೂ, ಶಿಕ್ಷಕ ವೃಂದದವರಿಗೂ, ಅದು ಪುಟಾಣಿ ಮಕ್ಕಳಿಗೂ, ಅದೇ ರೀತಿ ಸ ಸೇರಿದ ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಕಾರ್ಯಕರ್ತರಿಗೂ, ಅದೇ ರೀತಿ ಮಾಧ್ಯಮ ದೃಶ್ಯ ಮಾಧ್ಯಮದ PosaKural ಬಳಗ, ಅದೇ ರೀತಿ ಪತ್ರಿಕಾ ವಿಭಾಗದ ಸತೀಶ್ ಕೊಣಾಜೆ, ಅನ್ಸಾರ್ ಇನೋಳಿ ಅವರಿಗೂ ಕೂಡ, ಅದೇ ಸೇರಿದ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದಗಳು. ಚಾನಲ್ ನೈನ್ನ ಮಿಮಿಕ್ರಿ ರೆಹಮಾನ್ ಇದ್ದಾರೆ, ಅವರನ್ನು ಕೂಡ ಈ ಸಂದರ್ಭದಲ್ಲಿ, ಅದೇ ರೀತಿ ಇನ್ನೊಬ್ಬ ಛಾಯಾಚಿತ್ರಗಾರ ಹಾರಿಸ್ ಕೋಡಿಜಾಲ್ ಅವರಿಗೂ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಸಮರ್ಪಿಸುತ್ತಾ ಇವತ್ತಿನ ಇನ್ನು ಮುಂದಿನ ಅಂಗದ ಅಂಗವಾಗಿ ಮಕ್ಕಳೆಲ್ಲ ಕೆಸರು ಗದ್ದೆಯಲ್ಲಿ ತನ್ನ ಖುಷಿಯನ್ನು ಪಡ್ಕೊಳ್ಳಲಿಕ್ಕಿದ್ದಾರೆ. ನಾವು ಇನ್ನು ಎಲ್ಲ ಗದ್ದೆಗಿಳಿಯುತ್ತೇವೆ.
ಇದನ್ನು ಇನ್ನೊಮ್ಮೆ ನಡಲಿಕ್ಕೆ ಉಂಟು, ನೋಡಿ ನೆಟ್ಟು ಮತ್ತೆ ಭತ್ತ ಆಗುವುದು ಇದರಲ್ಲಿ. ಈಗ ನೋಡಿ, ಇದಕ್ಕೆ ಇಪ್ಪತ್ತೊಂದು ದಿನ ಆಯ್ತು. ಈಗ ಇವತ್ತು ನಾವು ಇಪ್ಪತ್ತೆರಡು ದಿನಕ್ಕೆ ನೆಡುವುದು. ಅದು ಎಷ್ಟು ನೆಡುದು? ಮೂರು ಮಾತ್ರ, ಎರಡು ಅಥವಾ ಮೂರು ನೆಡುದು. ಅದು ಒಂದು ಒಂದು ಫೀಟಿಗೆ ನೆಡುದು. ನೋಡಿ, ಈ ತರ ನೆಡ್ಬೇಕು ನಾವು ಗದ್ದೆಗೆ.
ದೂರ ನೆಡ್ಬೇಕು, ಒಂದೊಂದು ಬಿಡಿಗೆ ನೆಡ್ಬೇಕು ನೋಡಿ ಈ ತರ. ಆಮೇಲೆ ನೋಡಿ, ಇದು ಮೂರು ತಿಂಗಳಾಗ್ಬೇಕು. ಮೂರು ತಿಂಗಳಾದಾಗ ಅದರಲ್ಲಿ ಪೈರು ಬರ್ತದೆ. ನೂರಿಪ್ಪತ್ತು ದಿನಕ್ಕೆ ಪೈರನ್ನು ಕೊಯ್ಲಿಕ್ಕೆ ಆಗ್ತದೆ. ಕೊಯ್ದ ನಂತರ ನೀವು ಊಟ ಮಾಡುವ ಅನ್ನ ಅಥವಾ ಅಕ್ಕಿ ಆಗುವುದು ಇದರಲ್ಲಿ. ಇದು ನಿಮ್ಗೆ ಗೊತ್ತಿರಬೇಕು ಶಾಲೆಯಲ್ಲಿ, ಅಂದ್ರೆ ಅದು ಹೇಗೆ ನಾವು ಹೇಗೆ ಮಾಡ್ತಾರೆ, ಹೇಗೆ ಎಷ್ಟು ಕಷ್ಟ ಉಂಟು ಅಂತ. ಇದು ನಲ್ವತ್ತು ದಿನ ಆದ ಕೂಡಲೇ ಇದಕ್ಕೆ ಬೇರೆ ಬೇರೆ ಗೊಬ್ಬರ ಹಾಕ್ತೇವೆ. ಆಮೇಲೆ ಮತ್ತೆ ಅರವತ್ತು ದಿನಕ್ಕೆ ಅದು ತೆನೆ, ಅರವತ್ತು ಅರವತ್ತೈದು ದಿನ ಆಗುವಾಗ ತೆನೆ ಬರ್ಲಿಕ್ಕೆ ಶುರು ಮಾಡ್ತದೆ. ಆನಂತರ ಅದು ಬೆಳೀತದೆ. ಆನಂತರ ಮತ್ತೆ ಅದನ್ನು ನಾವು ಕಟಾವು ಮಾಡಿ ಅಕ್ಕಿ ಮಾಡುವುದು. ಇದು ನಿಮ್ಗೆ ಗೊತ್ತಿರಬೇಕು. ಶಾಲೆಯಲ್ಲಿ ಕೂಡ ಅನ್ನ ಹೇಗೆ ಆಗ್ತದೆ, ಅಕ್ಕಿ ಹೇಗೆ ಆಗ್ತದೆ ಅಂತ ಗೊತ್ತಿರಬೇಕು. ಯಾರಾದ್ರೂ ಕೇಳಿದರೆ ನಾವು ಊಟ ಮಾಡುವ ಅಕ್ಕಿ ಎಲ್ಲಿಂದ ಬರ್ತದೆ, ಹೇಗೆ ಬರ್ತದೆ, ಇದು ರೈತರು ಕಷ್ಟಪಟ್ಟು ಮಾಡುವುದು.
ಶಾಲೆಯಲ್ಲಿ ಕೊಡುವಂತ ಬಿಸಿ ಊಟ ಇದರಿಂದ ಆಗುವಂಥದ್ದು. ಮಕ್ಕಳೇ ಮಕ್ಕಳೇ ಶಾಲೆಯಲ್ಲಿ ಅದು ಎಲ್ಲರೂ ಈ ತರ ನೆಟ್ಟು ಆಗುವಂತ ಒಂದು ಕೃಷಿಯಲ್ಲಿ ಬರುವಂತ ಒಂದು ಭತ್ತ, ಭತ್ತದಿಂದ ಬರುವಂತ ಅಕ್ಕಿ.
ಈಗ ನೀವು ಕೂಡ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳ ಹತ್ರ ಕೂಡ, ನಾವು ಕೂಡ ನಮ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಿದೆ, ನಾವು ಕೂಡ ನಿಮ್ಮೊಟ್ಟಿಗೆ ಗದ್ದೆಗೆ ಬರ್ತೇವೆ, ಅದು ಕೂಡ ನೀವು ಗದ್ದೆ ಇದ್ದವರು, ಇಲ್ಲದವರು ಇದೇ ಬೇರೆಯವರ ಹತ್ರ ಒಟ್ಟಿಗೆ ಬಂದು ನಾವು ಬರ್ತೇವೆ ಅಂತ ಹೇಳಿ ನೀವು ಸಹಕಾರ ಕೊಡ್ ಕೊಡ್ತೇವೆ, ನಾವು ಸಹಕಾರ ಕೊಡ್ತೇವೆ ಅಂತ ಹೇಳ್ಬೇಕು.
ಅದನ್ನು ಮತ್ತೆ ನಾವು ಊಟ ಮಾಡೋದು ಇದರಲ್ಲಿ.
ನೋಡಿ ನಡ್ತೀರಾ? ಸ್ವಲ್ಪ ಮಕ್ಕಳು ನಡಿ, ಒಂದೊಂದು ಎರಡು ಎಣ್ಣೆ ದೂರಕ್ಕೆ ನಡಿ, ಒಂದೊಂದು ಒಂದೊಂದು ನಡಿ, ಮತ್ತೆ ತೆಗಿಲಿಕ್ಕೆ ಉಂಟು. ಕೇಳಿ ಮಕ್ಕಳೇ, ಇದು ನಡಿ ನೋಡಿ, ಇಲ್ಲಿ ಮೂರು ಇಂಚು ಮಾತ್ರ ಹೋಗ್ಬೇಕು, ಮೂರು ಅಥವಾ ಎರಡು ಇಂಚು ಮಾತ್ರ ನೆಲದಲ್ಲಿ, ಜಾಸ್ತಿ ಹೋಗುದು ಬೇಡ. ಇಷ್ಟು ಇಷ್ಟು ಒಳಗೆ ಕೆಸರೆಲ್ಲ ಉಂಟು, ಊಟ ಒಳಗೆ ಹೋಗುದಿಲ್ಲ, ಅಷ್ಟು ದೂರ ಹೋಗುದು ಬೇಡ. ಇನ್ನೂ ಕೂಡ ಕ್ಲೂ ಕೊಡ್ತೇನೆ, ಇದು ಇಷ್ಟೇ ಜಾಗದಲ್ಲಿ ಸಾಕು. ಇಲ್ಲಿಂದ ಇಲ್ಲಿಂದ ಆಚೆ, ಇಲ್ಲಿಂದ ಆಚೆ, ಅವರು ನಿಂತ ಮೇಲೆ ಈಚೆ, ಇದರಿಂದ ಮಣ್ಣು ಹಾಕಿದ್ರೆ ಈಚೆ ಬಂದು ಬಂದ್ರೆ ಸಾಕು, ಆಚೆ ಹೋಗುದು ಬೇಡ. ಈಚೆಯಿಂದ ಉಂಟು ಉಂಟು. ಇನ್ನೂ ಕೂಡ ಕ್ಲೂ ಕೊಡ್ತೇನೆ, ಇಲ್ಲಿಂದ ಇಷ್ಟು ಜಾಗ ಮಾತ್ರ ನೋಡಿ. ಇಲ್ಲ, ಹೋಗುದಿಲ್ಲ, ಈಚೆ ಈಚೆ, ಅಲ್ಲಿಂದ ಈಚೆ. ಹಾ, ಅದೊಂದು ರಿಸಲ್ಟ್ ಅದು.
ಮತ್ತೆ ಮತ್ತೆ ಅಲ್ಲ, ಮತ್ತೊಂದು ಮಾಡ್ಬೋದಿತ್ತು, ಯಾರು ಫಾಸ್ಟ್ ಆಗಿ ನಡ್ಕೊಂಡು ಹೋಗ್ತಾರೆ.
ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೆಸರುಗದ್ದೆಯ ಕ್ರೀಡಾಕೂಟ ಮತ್ತು ವಿವಿಧ ಸಸ್ಯಗಳ ಪರಿಚಯ, ನೇಜಿ ನೆಡುವ ವಿಧಾನದ ಬಗ್ಗೆ ಇಲ್ಲಿ ಕಲ್ಲಿಮಾರು ಗದ್ದೆಯಲ್ಲಿ ಶ್ರೀಯುತ ಅಚ್ಯುತ್ ಗಟ್ಟಿ, ದಯಾನಂದ ಗಟ್ಟಿ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರ ಆಶ್ರಯದಲ್ಲಿ ಪ್ರತಿ ವರ್ಷ ನಡೀತಾ ಇದೆ. ನಾವು ಸರ್ಕಾರಿ ಪ್ರೌಢಶಾಲೆ ಕೊಣಾಜೆ ಪದವು ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಣಾಜೆ ಪದವು ಇಲ್ಲಿ ವಿದ್ಯಾರ್ಥಿಗಳು ಪ್ರತಿ ವರ್ಷ ಇಲ್ಲಿ ಬಂದು ನಶಿಸುತ್ತಿರುವಂತಹ ನೇಜಿಗಳನ್ನು ನೆಡುವ ವಿಧಾನ ಹೇಗೆ, ಸಾವಯವ ಕೃಷಿಗಳನ್ನು ಮಾಡುವುದು ಹೇಗೆ ಮತ್ತು ಔಷಧಿ ಔಷಧಿ ಸಸ್ಯಗಳ ಒಂದು ಪರಿಚಯವನ್ನು ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಇಲ್ಲಿ ಮಾಡ್ತಾ ಇದ್ದೇವೆ. ಆನಂತರ ಇಲ್ಲಿ ಕೆಸರುಗದ್ದೆಯ ಕ್ರೀಡಾಕೂಟ, ಮಕ್ಕಳಿಗೆ ವಿವಿಧ ಕ್ರೀಡಾಕೂಟಗಳ ಪಂದ್ಯಾಟಗಳನ್ನು ಕ್ರೀಡಾಕೂಟಗಳನ್ನು ನಡೆಸಿ ಮೊಸರು ಕುಡಿಕೆಯ ಉತ್ಸವದಲ್ಲಿ ಆ ಮಕ್ಕಳಿಗೆ ಬಹುಮಾನವನ್ನು, ಪ್ರೋತ್ಸಾಹದಾಯಕವಾದ ಬಹುಮಾನವನ್ನು ನೀಡ್ತಾ ಬಂದಿರುತ್ತಾರೆ ಈ ಕಲ್ಲಿಮಾರು ಗದ್ದೆಯಲ್ಲಿ. ಹೆಚ್ಚಾಗಿ ನಮ್ಮ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಸರ್ವ ಸದಸ್ಯರು, ಶಾಲಾ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕರು ಕೂಡ ಉತ್ಸಾಹದಿಂದ ಇಲ್ಲಿ ನಾವು ಕೂಡ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಈಗಾಗಲೇ ಮಕ್ಕಳಿಗೆ ನೂರು ಮೀಟರ್ ಸ್ಪರ್ಧೆ ಇರಬಹುದು, ಬೇರೆ ಬೇರೆ ಸ್ಪರ್ಧೆಗಳನ್ನು ಈಗ ಮಾಡಿದ್ದೇವೆ. ಹಗ್ಗ ಜಗ್ಗಾಟ ಸ್ಪರ್ಧೆಯನ್ನು ಕೂಡ ಮಾಡ್ತೇವೆ. ಸುಮಾರು ಒಂದು ಎರಡು ಗಂಟೆವರೆಗೆ ಮಾಡಿ ಬೆಳಿಗ್ಗೆ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಕ್ಕಳಿಗೆ ಅವರು ಇಲ್ಲಿ ಮಾಡ್ತಾರೆ. ಅದರ ಜೊತೆ ಜೊತೆಯಲ್ಲಿ ಮಧ್ಯಾಹ್ನ ಭೋಜನದ ವ್ಯವಸ್ಥೆ ಶಾಲೆಯಲ್ಲಿ ಇರ್ತದೆ. ಹಾಗಾಗಿ ಶಿಕ್ಷಣದ ಜಂಜಾಟದಿಂದ ಮಕ್ಕಳು ಒಂಚೂರು ವಿಮುಕ್ತಿಯನ್ನು ಹೊಂದಿ ಪರಿಸರದ ಪರಿಚಯ ಆಗಬೇಕು, ಕೃಷಿಯ ಪರಿಚಯ ಆಗಬೇಕು, ಅದರ ಜೊತೆಗೆ ಮಕ್ಕಳು ಒಂದು ಸ್ವಲ್ಪ ಫ್ರೆಶ್ ಆಗಬೇಕು ಅನ್ನುವ ಕಾರಣದಿಂದ ಇಲ್ಲಿ ಕರ್ಕೊಂಡ್ಬರ್ತಿದ್ದೇವೆ. ಮಕ್ಕಳು ಕೂಡ ಅಷ್ಟೇ ಉತ್ಸಾಹದಿಂದ ಇಲ್ಲಿ ಪಾಲ್ಗೊಳ್ತಾ ಇರೋದು ತುಂಬ ಸಂತೋಷದಾಯಕವಾದಂಥ ವಿಷಯ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಕೊಣಾಜೆಯ ಎಲ್ಲ ವಿವಿಧ ಸಂಘ ಸಂಸ್ಥೆಗಳಿಗೂ, ಯುವಕ ಸಂಘಕ್ಕೂ ಮತ್ತು ನಮ್ಮ ಇಲ್ಲಿಯ ನಾಗಬ್ರಹ್ಮದ ಏನು ಜಾಗದ ಇದೆ ಇಲ್ಲಿ ಅವ ನಡೆಸಿಕೊಡುವಂತಹ ಅಚ್ಯುತ್ ಗಟ್ಟಿಯವರು, ದಯಾನಂದ ಗಟ್ಟಿಯವರು, ಎರಡೂ ಶಾಲೆಯ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೆ.
ಎಲ್ಲರಿಗೂ ನಮಸ್ತೆ. ನಾವು ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೆ ಗದ್ದೆಯಲ್ಲಿದ್ದು ಈಗ ಮೇಲೆ ಬಂದಿದ್ದೇವೆ. ಗದ್ದೆಯಲ್ಲಿ ತರತರದ ಆಟಗಳು, ಓಟ, ಹಗ್ಗಜಗ್ಗಾಟ, ಇನ್ನೂ ತರತರದ ಆಟಗಳನ್ನು ಆಡಿಸಿದ್ದಾರೆ ಮತ್ತು ಗಿಡಮೂಲಿಕೆಗಳ, ಗಿಡಗಳ, ಮರಗಳ ಹೆಸರುಗಳನ್ನು ತಿಳಿದಿದ್ದೇವೆ. ಮತ್ತು ಇದನ್ನು ಆಯೋಜಿಸಿದವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ. ನಾನು ಏಳನೇ ತರಗತಿ ವಿದ್ಯಾರ್ಥಿನಿ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕೊಣಾಜೆ ಪದವಿಯಿಂದ ಬಂದಿದ್ದೇನೆ.
ಈ ಕಾರ್ಯಕ್ರಮವನ್ನು ತುಂಬ ಸಡಗರದಿಂದ ಆಚರಿಸಿದ್ದೆವು. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ತುಂಬ ಖುಷಿಯಿಂದ ಮತ್ತು ಸಂಭ್ರಮದಿಂದ ಆಟವಾಡಿದ್ದೆವು. ತು ವಿಧ ವಿಧ ರೀತಿಯ ಆಟಗಳು ಇಟ್ಟಿದ್ದೆವು. ಓಟ, ಹಗ್ಗ ಜಗ್ಗಾಟ ಮತ್ತು ಗಿಡಮೂಲಿಕೆಗಳು, ಔಷಧಿಯ ಗಿಡಗಳು, ಇವುಗಳನ್ನೆಲ್ಲ ನಾವು ಅರಿತೆವು. ಈ ಕಾರ್ಯಕ್ರಮವನ್ನು ನಿಯೋಜಿ ಆಯೋಜಿಸಿದವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ಐದನೇ ತರಗತಿ. ಇವತ್ತು ಗದ್ದೆಯಲ್ಲಿ ಚ ಆಟ ಚೆನ್ನಾಗಿದೆ, ಖುಷಿ ಇದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಶಾಲೆಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಹಾಗೂ ಮಂಗಳ ಗ್ರಾಮೀಣ ಯುವಕ ಸಂಘ ಹಾಗೂ ಊರಿನವರ ಊರಿನವರ ಸಹಕಾರದಿಂದ ನಮ್ಮ ಶಾಲೆಗಳಿಗೆ ಈ ಕೆಸರುಗದ್ದೆ ಓಟ, ಗಿಡಮೂಲಿಕೆಗಳ ತಿಳುವಳಿಕೆ ಹಾಗೂ ಔಷಧಿ ಗಿಡಗಳ ಬಗ್ಗೆ ತಿಳಿಯಲು ಈ ಕಾರ್ಯಕ್ರಮವನ್ನು ಸುಮಾರು ಹತ್ತು ಇಪ್ಪತ್ತು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದಾರೆ. ಹಾಗೆ ನಾವು ಇವತ್ತು ನಮ್ಮ ಮಕ್ಕಳ ಜೊತೆ ತುಂಬ ಸಡಗರದಿಂದ ಈ ದಿನವನ್ನು ಕಳ್ಕೊಂಡೆವು. ಇನ್ನೂ ಸಹ ನಮಗೆ ಇಂತಹ ಅವಕಾಶಗಳು ದೊರೆತರೆ ನಮ್ಮ ಮುಂದಿನ ಮಕ್ಕಳಿಗೆ, ಇಂದಿನ ಮಕ್ಕಳಿಗೆ ಮತ್ತು ಮುಂದಿನ ಮಕ್ಕಳಿಗೆ ಸಹ ಇದು ಒಳ್ಳೆಯ ಅವಕಾಶ ಅಂತ ಹೇಳುತ್ತಾ, ಈ ಕಾರ್ಯಕ್ರಮವನ್ನು ಯಾರೆಲ್ಲ ಆಯೋಜಿಸಿದ್ದಾರೆ ಅವರಿಗೆ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಮಾಜಿ ಅಧ್ಯಕ್ಷರು, ವಾರ್ಡ್ ಸದಸ್ಯರು ಹಾಗೂ ನಮ್ಮ ಸಹೋದ್ಯೋಗಿ ಬಂಧುಗಳು ಹಾಗೂ ಎಲ್ಲ ಪೋಷಕರು ಈ ಸ ಈ ಸಂಭ್ರಮದಲ್ಲಿ ಸಡಗರದಿಂದ ಈ ದಿನವನ್ನು ಆಚರಣೆ ಮಾಡಿ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೂ ಮುಂದೆ ಇಂಥ ಅವಕಾಶಗಳು ನಮಗೆ ನಮ್ಮ ಮಕ್ಕಳಿಗೆ ಸಿಗಲಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.